ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Shobha ladies fashion. Friends, ನಾನಿವತ್ತು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡೋದು ತುಂಬ ಕಷ್ಟ ಅಂತಾರೆ ಎಲ್ಲರೂ ಕೂಡ, ಆದರೆ ಕಷ್ಟ ಏನಿಲ್ಲ, ತುಂಬ ಈಸಿಯಾಗೇ ಮಾಡ್ಬೋದು. ಹಾಗೆ ತುಂಬ ದಿನಗಳಿಂದ ರಾಗಿ ಮುದ್ದೆ ಮಾಡೋ ವಿಡಿಯೋ ಮಾಡಬೇಕು ಅನ್ಕೊತಾ ಇದ್ದೆ, ಆದರೆ ಮಾಡೋದಕ್ಕೆ ಟೈಮ್ ಸಾಕಾಗಿಲ್ಲ. ಹಾಗೆ ಇವತ್ತು ರಾಗಿ ಮುದ್ದೆ ಮಾಡೋ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಕುಮಾರಿ ಅಂತ ನನ್ನ ಟೈಲರಿಂಗ್ ಕ್ಲಾಸ್ಗೆ ಒಂದು ಹುಡುಗಿ ಬರ್ತಾಯಿದ್ಲು. ಆ ಹುಡುಗಿ ರಾಗಿ ಮುದ್ದೆ ಮಾಡೋ ವಿಡಿಯೋ ಮಾಡಿ ತೋರಿಸಿ ಅಕ್ಕ ಅಂತ ಸುಮಾರು ಸರಿ ಕೇಳಿದ್ಲು. ಆದರೆ ನಂಗೆ ಟೈಮೇ ಸಾಕಾಗಿಲ್ಲ. ಈಗ ಬೆಂಗಳೂರಲ್ಲಿಲ್ಲ ಹುಡುಗಿ, ಒರಿಸ್ಸಾಗೆ ಹೋಗಿದ್ದಾಳೆ. ಪಾಪ ತುಂಬ ಸರಿ ಕೇಳಿದ್ಲು, ರಾಗಿ ಮುದ್ದೆ ಮಾಡೋದು ವಿಡಿಯೋ ಮಾಡಿ ತೋರಿಸಿ ಅಕ್ಕ, ವಿಡಿಯೋ ಮಾಡಿ ಹಾಕಿ, ನಾನು ಕಲ್ತ್ಕೋಬೇಕು ರಾಗಿ ಮುದ್ದೆ ಮಾಡೋದು, ನಮ್ಮ ಮನೇಲೆಲ್ಲ ರಾಗಿ ಮುದ್ದೆ ಮಾಡಲ್ಲ, ಆದರೆ ನನಗೆ ಇಷ್ಟ ತಿನ್ನೋದಕ್ಕೆಲ್ಲನೂ ಅಂತ ಇದ್ಲು. ಹಾಗಾಗಿ ವಿಡಿಯೋ ಮಾಡೋಣ ಅನ್ಕೊತಾ ಇದ್ದರೆ ಹೀಗೆ ನನಗೆ ಕೆಲಸ ಸ್ವಲ್ಪ ಬ್ಯುಸಿ ಅಲ್ವಾ, ಹಾಗಾಗಿ ಮಾಡೋದಕ್ಕೆ ಟೈಮ್ ಸಾಕಾಗಿಲ್ಲ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ತುಂಬ ಜನ ಅನ್ಕೊತಾ ಇರ್ತೀರ ರಾಗಿ ಮುದ್ದೆ ಮಾಡೋದು ತುಂಬ ಕಷ್ಟ ಅಂತ. ಆದರೆ ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತಲೂ ತೋರಿಸ್ತೀನಿ. ಹಾಗೆ ತುಂಬ ಜನ ಅಳತೆ ಪ್ರಕಾರ ಮಾಡೋದು ಬರಲ್ಲ ಅಂತಾರೆ. ಒಂದು ಮುದ್ದೆ ಮಾಡೋದಕ್ಕೆ ಹೋಗಿ ಎರಡು ಮುದ್ದೆ ಮಾಡೋದು, ಎರಡು ಮುದ್ದೆ ಮಾಡೋದಕ್ಕೆ ಹೋಗಿ ನಾಲ್ಕು ಮುದ್ದೆ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಮನೆಯಲ್ಲಿ ನಾವು ಎಷ್ಟು ಜನ ಇರ್ತೀವಿ ಅಷ್ಟು ಜನಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಮುದ್ದೆ ಮಾಡ್ಕೋಬೇಕು. ಯಾಕಂದರೆ ಈಗ ರಾಗಿ ಬೆಲೆ ಅಂತೂ ಈಗ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ನಾವು ನೋಡಿಕೊಂಡು ವೇಸ್ಟ್ ಮಾಡ್ದಿರ ನಾವು ಯೂಸ್ ಮಾಡಬೇಕು. ಯಾವುದೇ ಒಂದು ಪದಾರ್ಥ ಆಗಲಿ ನಾವು ನೋಡಿಕೊಂಡು ಯೂಸ್ ಮಾಡಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ಊಟ ಇಲ್ದಿರ ಇರೋರು ಕೂಡ ಇದ್ದಾರೆ, ನಾವೆಲ್ಲ ನೋಡಿರ್ತೀವಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಊಟನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಬೆಲೆನೂ ಜಾಸ್ತಿ ಇದೆ, ಊಟ ಸಿಗದೇ ಇರೋವಂಥವ್ರು ತುಂಬ ಜನ ಇದ್ದಾರೆ. ನಮಗೆ ಇಷ್ಟು ಮಾತ್ರ ಸಿಕ್ಕಿದೆಯಲ್ವ, ಹಾಗಾಗಿ ಅದನ್ನು ವೇಸ್ಟ್ ಮಾಡದೆ ನಾವು ಅದನ್ನು ಬಳಸ್ಕೋಬೇಕು. ಅಳತೆ ಪ್ರಕಾರ ಹೇಗೆ ಮಾಡೋದು ಅಂದರೆ, ತುಂಬ ಜನ ಅಂತ ಇರ್ತಾರೆ, ನಾವು ಒಂದು ಮುದ್ದೆ ಮಾಡೋಕ್ಕೆ ಹೋಗಿ ಎರಡು ಮುದ್ದೆ, ಮೂರು ಮುದ್ದೆ ಮಾಡೋಕ್ಕೆ ಹೋದರೆ ನಾಲ್ಕು ಮುದ್ದೆ ಆಗುತ್ತೆ ಅಂತ. ಅದು ಹೇಗಾಗುತ್ತೆ ಕರೆಕ್ಟಾಗಿ? ಅದು ಯಾಕಂದರೆ ಪ್ರತಿದಿನ ಮುದ್ದೆ ಮಾಡೋರಾದರೆ ಒಂದು ದಿನ ಒಂದು ಅಳತೆ ಇಟ್ಕೊಂಡ್ರೆ ಒಂದು ದಿನ ವೇಸ್ಟ್ ಆಗುತ್ತೆ, ಮತ್ತು ಇನ್ನೊಂದು ದಿನ ಅದು ಅಳತೆ ಜಾಸ್ತಿ ಇಟ್ಕೊಂಡಿದ್ವಾ ಕಮ್ಮಿ ಇಟ್ಕೊಂಡಿದ್ವಾ ಅನ್ನೋದ್ರ ಮೇಲೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಎಷ್ಟು ಜನ ಇದ್ದೀವಿ ಅಂತ ನೋಡಿಕೊಂಡು ಅಷ್ಟು ಜನಕ್ಕೆ ನೋಡಿಕೊಂಡು ನಾವು ನೀರಿಟ್ಟರೆ ಕರೆಕ್ಟಾಗಿ ಮುದ್ದೆ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನಿಮಗೆ ಒಂದು ಮುದ್ದೆ ಬೇಕು ಅಂದರೆ 1/4 ಲೀಟ್ರ್ ನೀರು ಹಾಕ್ಕೊಂಡ್ರೆ ಒಂದು ಮುದ್ದೆ ಆಗುತ್ತೆ, ಅರ್ಧ ಲೀಟ್ರ್ ನೀರಿಗಾದರೆ ಎರಡು ಮುದ್ದೆ ಆಗುತ್ತೆ, ಹಾಗೆ 1 ಲೀಟ್ರ್ ನೀರಿಗಾದರೆ 4 ಮುದ್ದೆ ಆಗುತ್ತೆ. ಆ ಥರ ಲೆಕ್ಕ ಇಟ್ಕೊಂಡ್ರೆ ಕರೆಕ್ಟಾಗಿ ಮುದ್ದೆ ಬರುತ್ತೆ, ಹೆಚ್ಚೂ ಆಗಲ್ಲ ಕಡಿಮೆನೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಹಾಗೆ ನಿಮ್ಗೊಂದು ಸ್ವಲ್ಪ ಜಾಸ್ತಿ ಬೇಕು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಹಾಗೆ ತುಂಬ ಜನ ಅಂತ ಇರ್ತಾರೆ, ತುಂಬ ಜನ ಅಂತ ಇರ್ತಾರೆ, ನನ್ನನ್ನು ಕೂಡ ಅಂತಿದ್ದಾರೆ, ನಮ್ಮ ಫ್ರೆಂಡ್ಸೆಲ್ಲ ಅಂತ ಇರ್ತಾರೆ, ಎಕ್ಸ್ಟ್ರಾ ಒಂದು ಮುದ್ದೆ ಮಾಡೋದೇ ಇಲ್ಲ, ಕರೆಕ್ಟಾಗಿ ಮಾಡ್ತೀಯ, ಅದು ಹೇಗೆ ಯಾರಾದರೂ ಎಕ್ಸ್ಟ್ರಾ ಬಂದರೆ ಅಂತ. ಎಕ್ಸ್ಟ್ರಾ ಬಂದರೆ ಅಂದರೆ ಪ್ರತಿದಿನ ಯಾರೂ ಬರಲ್ಲ, ಯಾವತ್ತೋ ಒಂದಿನ ತಾನೇ ಬರ್ತಾರೆ. ಹಾಗಂತ ನಾವು ಪ್ರತಿದಿನ ಮುದ್ದೆನ ವೇಸ್ಟ್ ಮಾಡ್ಕೊಳ್ಳೋದಕ್ಕಾಗುತ್ತಾ? ಒಂದು ಮುದ್ದೆ ಯಾಕಂದರೆ ವೇಸ್ಟ್ ಮಾಡೋದಕ್ಕೆ ಈಗಿನ ಬೆಲೆ ತುಂಬ ಇದೆ. 1 kg ರಾಗಿ ಹಿಟ್ಟು ಬಂದು 50ರಿಂದ 60 ರೂಪಾಯಿವರೆಗೂ ಇದೆ ಒಂದು ಪ್ಯಾಕೆಟು. 1 kg ರಾಗಿ ಹಿಟ್ಟು, ಅದು 1 kg ರಾಗಿ ಹಿಟ್ಟು ಬರೀ 4 ಮುದ್ದೆ ಆಗುತ್ತೆ ಅಷ್ಟೇ. 1 kg ರಾಗಿ ಹಿಟ್ಟಿಗೆ ಬರೀ 4 ಮುದ್ದೆ ಅಷ್ಟೇ ಆಗುತ್ತೆ. ಹಾಗಾಗಿ ನಾನು ವೇಸ್ಟ್ ಮಾಡಲ್ಲ, ಯಾರೇನೇ ಅಂದ್ಕೊಳ್ಳಿ. ಈಗ ನಮ್ಮ ಮನೆಗೆ ಒಂದು ಯಾರಾದರೂ ಒಬ್ಬರು ಸಡನ್ನಾಗಿ ನಾವು ಮುದ್ದೆ ಎಲ್ಲ ಆದಮೇಲೆ ಒಬ್ಬರು ಗೆಸ್ಟ್ ಯಾರಾದರೂ ಬಂದರು ಅಂದರೆ ನಾನು ಇಮಿಡಿಯೇಟಾಗಿ ಒಂದು 5 ನಿಮಿಷದಲ್ಲಿ ಒಂದು ಮುದ್ದೆ ಮಾಡಿಕೊಡ್ತೀನಿ. ಇಲ್ಲ ನಮಗಿರೋದನ್ನು ಅವ್ರಿಗೆ ಇಟ್ಬಿಟ್ಟು ಮತ್ತೆ ಅವ್ರಿಗೆ ಮಾಡಿಕೊಡ್ತೀನಿ. ಅದರಲ್ಲೇನಿದೆ, ಯಾಕಂದರೆ ಅವ್ರು ಬರೋದು ನಮಗೂ ಗೊತ್ತಿರಲ್ವಲ್ಲ, ಹಾಗಾಗಿ ಬಂದವ್ರನ್ನ ಹಾಗೆ ಕಳಿಸ್ಲೂಬಾರ್ದು. ಹಾಗಾಗಿ ಎಷ್ಟೊತ್ತು ಮಾಡಬೇಕು, ಒಂದು 5 ನಿಮಿಷ ಸಾಕು. ಒಂದು 5 ನಿಮಿಷ ನಾವು ಮಾತಾಡೋ ಅಷ್ಟರಲ್ಲಿ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ನಾನು ಇದೇ ಥರನೇ ಯೂಸ್ ಮಾಡೋದು, ಯಾರೇನಾದರೂ ಅಂದ್ಕೊಂಡ್ಲಿ ಅದು ಫ್ರೆಂಡ್ಸ್, ನಾನು ಇದೇ ಥರನೇ ಮಾಡೋದು. ಯಾರೇನಾದರೂ ಅಂದ್ಕೊಂಡ್ಲಿ ಅದರಲ್ಲೇನಿದೆ. ನಾನು ಈಗ 1 kg ರಾಗಿ ಹಿಟ್ಟಿನ ಬೆಲೆ 55 ರೂಪಾಯಿ ಇದೆ. ಹಾಗಂತ ಬಂದವ್ರಿಗೆ ನಾವು ಜಾಸ್ತಿ ರೇಟು ಅಂದ್ಬಿಟ್ಟು ನಾವು ಊಟ ಹಿಡ್ದಿರ ಕಳ್ಸೋದಕ್ಕಾಗಲ್ಲ. ಯಾಕಂದರೆ ಮನೆಗೆ ಬಂದಿರೋರು ಅತಿಥಿ ದೇವೋ ಭವ ಅಂತಾರಲ್ಲ, ಹಾಗಾಗಿ ಹಾಗೆ ಅಂತೂ ಕಳಿಸ್ಬಾರ್ದು. ಏನೇ ಇರಲಿ ಮನೆಯಲ್ಲಿ, ಇಲ್ಲ ಅನ್ನ ಆದರೂ ಮಾಡ್ಬೋದು, ಇಲ್ಲ ಮುದ್ದೆನೇ ಬೇಕು ಅಂದ್ರೆ ಒಂದು 5 ನಿಮಿಷ ಎಷ್ಟೊತ್ತು ಮಾಡಬೇಕಲ್ವಾ. ಈಗ ಬನ್ನಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನೀಗ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಇದು ಮುದ್ದೆ ಮಾಡೋದಕ್ಕೆ ಪಾತ್ರೆ ತಳ ಅಗಲ ಇರಬೇಕು ಅಂತ ಪಾತ್ರೆ ನೋಡ್ಕೊಂಡಿಡಿ. ನಾನು ಒಂದು ಮುದ್ದೆಗೆ ಏನಪ್ಪ ಇಷ್ಟು ದೊಡ್ಡ ಪಾತ್ರೆ ಇಡ್ತಾ ಇದ್ದೀನಿ ಅನ್ಕೋಬೇಡಿ, ಯಾಕಂದರೆ ನಾನು ಡೈಲಿ ಇದರಲ್ಲೇ ಮುದ್ದೆ ಮಾಡೋದು, ಹಾಗಾಗಿ ಇದೇ ಪಾತ್ರೆನೇ ಇಡ್ತಾ ಇದ್ದೀನಿ. ಈಗ ನೋಡಿ, ಒಂದು ಮುದ್ದೆ ಬೇಕು ಅಂದರೆ ಈ ಥರ ಒಂದು 1/4 ಲೀಟ್ರು ಹಿಡಿಯೋ ಅಂಥದ್ದು ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊಳ್ಳಿ. ನಮ್ಗೆ ಕರೆಕ್ಟಾಗಿ ಒಂದು ಮುದ್ದೆ ಬರುತ್ತೆ 1/4 ಲೀಟ್ರ್ ನೀರು ಹಾಕಿದ್ರೆ, ಹಾಗಾಗಿ 1/4 ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ಈಗ ಸ್ಟವ್ ಅಂಟಿಸ್ತಾ ಇದ್ದೀನಿ ನೋಡಿ. ಈಗ ಸ್ಟವ್ ಅಂಟಿಸ್ಬಿಟ್ಟು ನೀರು ಚೆನ್ನಾಗಿ ಬಿಸಿ ಆಗಲಿ. ಹಾಗೆ ನೀರು ಬಿಸಿ ಆಗೋಕ್ಕೂ ಮುಂಚೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಬರೀ ರಾಗಿ ಹಿಟ್ಟಲ್ಲಿ ಮುದ್ದೆ ಮಾಡ್ತಾಯಿರೋದು, ಬರೀ ರಾಗಿ ಮುದ್ದೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನುಚ್ಚಾದರೂ ಹಾಕ್ಕೋಬೋದು, ಅನ್ನ ಬೇಕಾದರೂ ಹಾಕ್ಕೋಬೋದು. ನಮ್ಮನೇಲೂ ರಾತ್ರಿದ ಅನ್ನ ಮಿಕ್ಕಿದರೆ ಅನ್ನ ಹಾಕಿ ಮುದ್ದೆ ಮಾಡ್ತೀವಿ, ಇಲ್ಲ ನುಚ್ಚು ಹಾಕ್ಕೊತೀವಿ. ಬರೀ ಮುದ್ದೆ ತಿನ್ನೋ ಅಭ್ಯಾಸ ಇಲ್ಲ. ಆದರೆ ಶುಗರೆಲ್ಲ ಇರೋರು ಅಕ್ಕಿ ಮತ್ತು ಅನ್ನ ಏನೂ ಹಾಕ್ಕೋಬಾರ್ದು, ಹಾಗೇ ಮುದ್ದೆ ಮಾಡ್ಕೋಬೇಕು.
ಅದಕ್ಕೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತೇಳಿ ನಾನು ಈ ಥರ ಬರೀ ಮುದ್ದೆ ತೋರಿಸ್ತಾ ಇದ್ದೀನಿ. ಬರೀ ರಾಗಿ ಮುದ್ದೆ ತೋರಿಸ್ತಾ ಇದ್ದೀನಿ. ಅಕ್ಕಿ ಅನ್ನ ಏನೂ ಆಗದೆ ಇರೋ ಬರೀ ರಾಗಿ ಮುದ್ದೆ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಹಿಟ್ಟಾಕಿದ್ದೀವಲ್ಲ, ಅದನ್ನು ಸ್ವಲ್ಪ ಈ ಥರ ಕಲಿಸ್ಬಿಟ್ಟು ಇಕ್ಬಿಡೋಣ. ಈ ಥರ ಒಂದು ಮುದ್ದೆ ಕೋಲು ಇರಬೇಕು. ಮುದ್ದೆ ಮಾಡಬೇಕು ಅಂದರೆ ಈ ಥರದ್ದೊಂದು ಕೋಲು ಇರಬೇಕು. ನಮ್ಮ ಮನೆಯಲ್ಲಿ ಸ್ವಲ್ಪ ದೊಡ್ಡದೇ ಇದೆ, ಆದರೆ ಇಷ್ಟು ದೊಡ್ಡದೇ ಬೇಕು ಅಂತೇನಿಲ್ಲ, ಚಿಕ್ಕದಿದ್ರೂ ಪರವಾಗಿಲ್ಲ. ಫಸ್ಟೇ ರಾಗಿ ಹಿಟ್ಟು ಏನಕ್ಕೆ ಹಾಕಬೇಕು ಅಂದರೆ ಗಂಟು ಗಂಟು ಬರಲ್ಲ, ಹಾಗಾಗಿ ಫಸ್ಟೇ ಒಂದು ಸ್ವಲ್ಪ ರಾಗಿ ಹಿಟ್ಟು ಹಾಕಬೇಕು. ನೀವು ನೀರು ಬಿಸಿ ಆದಮೇಲೆ ಸ್ವಲ್ಪ ರಾಗಿ ಹಿಟ್ಟು ಹಾಕಕ್ಕೆ ಹೋದರೆ ಗಂಟು ಗಂಟು ಬರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಈ ಥರ ಒಂದು ಸ್ವಲ್ಪ ಕಲಿಸ್ಬಿಟ್ಟು ಬಿಟ್ಬಿಟ್ರೆ ಅದು ಗಂಟು ಗಂಟು ಇಲ್ದಿರೋ ಥರ ಬರುತ್ತೆ. ಈಗ ಇದು ಚೆನ್ನಾಗಿ ಕುದೀಲಿ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಕುದಿಬೇಕಾದ್ರೆ ಹಿಟ್ಟು ಹಾಕ್ಕೋಬೇಕು. ಈಗ ಹಿಟ್ಟು ಹಾಕೋಣ. ನೀವು ಸ್ವಲ್ಪ ಬೇಕಾದರೆ ಉಪ್ಪು ಕೂಡ ಹಾಕ್ಕೋಬೋದು, ನಿಮ್ಮಿಷ್ಟ. ನಾವೆಲ್ಲ ಉಪ್ಪೆಲ್ಲ ಹಾಕೋ ಅಭ್ಯಾಸ ಇಲ್ಲ ನಮಗೆ, ಹಾಗಾಗಿ ಉಪ್ಪೆಲ್ಲ ಹಾಕಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಈ ಥರ ಹಾಕಬೇಕು. ಹಾಕ್ಬಿಟ್ಟು ಹಿಂಗೆ ಕಲಿಸ್ಬೇಕು. ಹಿಟ್ಟು ನೋಡ್ಕೊಂಡು ಹಾಕ್ಬೇಕಷ್ಟೇ ಇದಕ್ಕೆ, ಯಾಕಂದರೆ ಗಟ್ಟಿಯಾದರೂ ಚೆನ್ನಾಗಿರಲ್ಲ, ತುಂಬ ಮೆತ್ತಗೂ ಇರಬಾರ್ದು, ಯಾಕಂದರೆ ಕೈಗೆಲ್ಲ ಮೆತ್ಕೊಳ್ಳೋ ಥರ ಇರಬಾರ್ದು. ಹಾಗೆ ಹಿಟ್ಟು ಕೂಡ 1/4 ಲೀಟ್ರ್ ನೀರಿಗೆ 1/4 kgಗಿಂತ ಒಂದು ಸ್ವಲ್ಪ ಕಡಿಮೆ ಆದರೆ ಸಾಕು. ನೋಡಿ ನೋಡಿ ಇಷ್ಟಿದ್ರೆ ಸಾಕು. ನೋಡಿ, ತುಂಬ ಕಲಸ್ಲೂಬಾರ್ದು ಮುದ್ದೆನ. ಹಿಟ್ಟು ಹಾಕಿದ್ಮೇಲೆ ಇದನ್ನು ಹೀಗೆ ಬಿಟ್ಟು ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಕೊಬಿಡೋಣ. ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅದು ಒಂದು 2 ನಿಮಿಷ ಬೇಯಿದ್ರೆ ಸಾಕು. ನಾವು ಒಂದೇ ಮುದ್ದೆ ಮಾಡ್ತಾ ಇರೋದ್ರಿಂದ 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾವಿನ್ನು ಸ್ವಲ್ಪ ಜಾಸ್ತಿ ಮುದ್ದೆ ಮಾಡ್ತಾಯಿದ್ದೀವಿ, ಒಂದು 4-5 ಅಂದರೆ ಒಂದು 5 ನಿಮಿಷ, ಒಂದು 10 ನಿಮಿಷ ಆ ಥರ ಹಿಟ್ಟಾಕಿದ್ಮೇಲೆ ಬೇಯಿಸ್ಕೋಬೇಕು ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು. ಯಾಕಂದರೆ ಒಂದೇ ಮುದ್ದೆ ಅಲ್ವಾ, ಹಾಗಾಗಿ ತಳ ಬೇಗ ಸೀದ್ಬಿಡುತ್ತೆ. ಹಾಗಾಗಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ಥರ 2 ನಿಮಿಷ ಬೇಯಿಸ್ಕೊಂಡಾದಮೇಲೆ ಈಗ ಪ್ಲೇಟ್ನ ತೆಗೆದುಬಿಟ್ಟು ಇದನ್ನು ಈ ಥರ ಒಂದು ಬಟ್ಟೆಯಿಂದ ಪಾತ್ರೆನ ಹಿಡ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮುದ್ದೆ ಜಾಸ್ತಿ ಮಾಡೋ ಹಾಗಿದ್ರೆ ಕೆಳಗಡೆ ಇಟ್ಕೊಂಡು ಕಲಿಸ್ಕೋಬೇಕಾಗ್ತೈತೆ. ನಾನಿಲ್ಲಿ ಒಂದೇ ಮುದ್ದೆ ಅಲ್ವಾ ಮಾಡ್ತಾ ಇರೋದು, ಹಾಗಾಗಿ ಇಲ್ಲೇ ಕಲಿಸ್ತಾ ಇದ್ದೀನಿ.
ನೋಡಿ, ಇದಾಗಿದೆ. ಸ್ವಲ್ಪನೂ ಹಿಟ್ಟಿಲ್ದಿರೋ ರೀತಿ ಕಲಿಸ್ಕೋಬೇಕು. ನಿಮಗೆ ಸ್ಟವ್ ಮೇಲೆ ಕಲಸೋದಕ್ಕಾಗಿಲ್ಲ ಅಂದರೆ ಕೆಳಗಡೆ ಇಟ್ಕೊಂಡು ಕಲಸಿ. ಈಗ ಇದಾಯಿತು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರಾಗಿ ಮುದ್ದೆ ಬೆಂದಾದಮೇಲೆ ಅದರ ಪರಿಮಳನೇ ಚೇಂಜ್ ಆಗುತ್ತೆ. ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಅಂದರೆ ರಾಗಿ ಮುದ್ದೆದು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನು ಮುದ್ದೆ ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ಈ ಥರದೊಂದು ಪ್ಲೇಟ್ನ ಸ್ವಲ್ಪ ತ್ಯಾವ ಮಾಡಿಟ್ಕೊತಾ ಇದ್ದೀನಿ. ಹಾಗೆ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಈ ಥರ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಈಗ ಈ ಮುದ್ದೆ ಕೋಲನ್ನ ಈ ರೀತಿ ಪ್ಲೇಟ್ ಮೇಲೆ ಇಟ್ಕೊಂಡು ಇದನ್ನೆಲ್ಲ ಕ್ಲೀನಾಗಿ ತೆಕ್ಕೊಳ್ಳೋಣ. ಈಗ ಮತ್ತೆ ಈ ಮುದ್ದೆ ಪಾತ್ರೆಯಲ್ಲಿರುವಂಥದ್ದು ಹಿಟ್ಟನ್ನ ಇದ್ರ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಕೈ ತ್ಯಾವ ಮಾಡಿಕೊಂಡು ಇದನ್ನು ಮುದ್ದೆ ಕಟ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಮುದ್ದೆ ಸೈಜು ನೀವು ನೋಡಿಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ನಮ್ಮ ಮನೆಯಲ್ಲಿ ಇಷ್ಟೇ ಸೈಜ್ ತಿನ್ನೋದು, ಹಾಗಾಗಿ ನಾನು ಇಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಇನ್ನು ಸ್ವಲ್ಪ ದೊಡ್ಡ ಮುದ್ದೆ ಬೇಕು ಅಂದರೆ ಈಗ ಒಂದು ಗ್ಲಾಸ್ ನೀರು ಅಳತೆ ತೋರಿಸಿದ್ನಲ್ಲ, ಅದರಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಇರೋವಂಥದ್ದು ಅಳತೆ ಇಟ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಈ ರೀತಿ ಮುದ್ದೆ ಮಾಡಬೇಕು. ಇದು ಬಿಸಿ ಇರುತ್ತೆ, ಬಿಸಿ ಸ್ವಲ್ಪ ತಾಕ್ತಾಗೆಲ್ಲ ಸ್ವಲ್ಪ ನೀರು ಹಾಕ್ಕೋಬೇಕು, ಆದರೆ ಜಾಸ್ತಿ ನೀರು ಹತ್ಕೋಬಾರ್ದು ಕೈಗೆ. ನೋಡಿ, ಸ್ವಲ್ಪನೂ ಕೈಗೆ ಅಂಟ್ಕೋಬಾರ್ದು ಮುದ್ದೆ ಮಾಡುವಾಗ. ಅಂದರೆ ಕೈಗೆ ಅಂಟ್ಕೊಂಡ್ರೆ ಮುದ್ದೆ ಬೆಂದಿಲ್ಲ ಅಂತ, ಕೈಗೆ ಏನಾದರೂ ಮುದ್ದೆ ಅಂಟ್ಕೊಂತು ಅಂದರೆ ಮುದ್ದೆ ಬೆಂದಿರಲ್ಲ ಅಂತ. ನೋಡಿ, ಈ ಥರ ಬರುತ್ತೆ. ಹಾಗೆ ತುಪ್ಪ ಹಾಕ್ಕೊಳ್ಳೋರು ಹಾಕ್ಕೊತಾರೆ, ಆದರೆ ನಾವು ಡೈಲಿ ಮುದ್ದೆ ತಿಂತೀವಲ್ಲ, ಹಾಗಾಗಿ ತುಪ್ಪ ಏನು ಹಾಕ್ಕೊಳಲ್ಲ. ನೀವು ಬೇಕಾದರೆ ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು. ತುಪ್ಪ ಹಾಕ್ಕೊಳ್ಳೋದು ಕಾರಣ ಅಂದರೆ ನೀಟಾಗಿ ಮುದ್ದೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತ. ಹಾಗೆ ಹಾರಿದ್ರೆ ಸ್ವಲ್ಪ ಇಲ್ಲಿ ಸ್ವಲ್ಪ ಒಣಗ್ದಂಗೆ ಆಗುತ್ತೆ, ಹಾಗಾಗಿ ಆ ಥರ ತುಪ್ಪ ಹಾಕ್ಕೊಂಡ್ರೆ ಹಾಗಾಗಲ್ಲ. ಅದಕ್ಕೋಸ್ಕರ ತುಪ್ಪ ಹಾಕ್ತಾರೆ. ನಾವೆಲ್ಲ ನೋಡಿರ್ತೀವಲ್ಲ ಮದುವೆ ಮನೆ ಫಂಕ್ಷನ್ಗಳಲ್ಲಿ, ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲೆಲ್ಲ ಸ್ವಲ್ಪ ತುಪ್ಪ ಹಾಕ್ತಾರೆ. ನೋಡಿ ಎಷ್ಟು ಬೇಗ ಮುದ್ದೆ ಆಯಿತು.
ಫ್ರೆಂಡ್ಸ್ ನೋಡಿ, ಈಗ ರಾಗಿ ಮುದ್ದೆ ರೆಡಿ ಆಯಿತು. ತುಂಬ ಈಸಿಯಾಗಿ ಮಾಡ್ಬೋದು. ನಿಮಗೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.